ನಾವೀಗ ಕೊಡ್ಸಿ ಅಲ್ವಾ? ಕೊಡ್ಸಿ ಅಲ್ಲ ಕಣಕ, ಬಂದಿದ್ದು ಬಂದಿತ್ತಲ್ಲಿ.
ಕೊಚಿನು.
ಕೊಚ್ಚಿನಲ್ಲ.
ಕೊಚಿನ್.
ಕೊಚಿನ.
ಕೊಚಿನ್.
ಕೊಚಿನಿ.
ಕೊಚಿನ್.
ಆಕ ಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ರು, ನಾವು ತಗೋಬೇಕಂತೆ.
ನಿಮ್ಮನ್ನ ಇದು ಅದೇ ಒಂದೇ ಒಂದು ಬೆಡ್ರೂಮ್.
ಬಾವಾ.
ಅನ್ನ, ಸಾರು, ಪಲ್ಯ, ಹಪ್ಪಳ, fish fish.
Fish fish.
ಪುಟಿ, ಅವ್ರಿಗೆ ಏನೇನ್ ಬೇಕು ಬಡ್ಸ್ಕೊತಾರೆ, ನೀನು ತಟ್ಟೆ ತಗೊಂಡ್ ಹಾಕು.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಆ್ಯಂಡ್ ಲಾಸ್ಟ್ ವಿಡಿಯೋ ನೋಡಿರೋರ್ಗೂ ಕೂಡ ಗೊತ್ತಿರುತ್ತೆ, ನಾವು ಸಮ್ಮರ್ ಹಾಲಿಡೇ ಟ್ರಿಪ್ಗೆ ಅಂತ ಹೇಳಿ ಬಂದಿದ್ದೀವಿ. ಇದು ಬಂದು ಸೆಕೆಂಡ್ ಡೇದಾಗಿರುತ್ತೆ ವ್ಲಾಗ್. ಸೊ ಇವತ್ತು ಸಮ್ಮರ್ ಹಾಲಿಡೇ ಟ್ರಿಪ್ಪನ ಜೊತೆಗೆ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಇವತ್ತು ನಮ್ಮ ಒಂದು 19, ನಿಂತ್ಕೊಳ್ರಿ, 19th anniversary celebration ಇದೆ. Happy anniversary. Fresh up, ಎಲ್ಲರೂ ಫ್ರೆಶ್ ಅಪ್ ಆಗಾಯಿತು. ಇನ್ನು ನನ್ನ ದೊಡ್ಡ ಮಗ ಒಬ್ಬ ಫ್ರೆಶ್ ಅಪ್ ಆಗಬೇಕು. ಅವನಾಲೆ ಫ್ರೆಶ್ ಆಗಿ ರೆಡಿ ಕೂಡ ಆಗ್ತಾ ಇದ್ದಾನೆ. ಇವಾಗ ಚಕ ಚಕ್ ಅಂತೇಳಿ ರೆಡಿಯಾಗಿ ಹೊರಡಬೇಕು. ಲೇಟೇ ಆಗೋಯ್ತು ಅಂತ ಹೇಳ್ಬೋದು, 7 ಅಷ್ಟರಲ್ಲಿ. ನಿನಗೆ ಅದು ಬೇಕು ಅಂದರೆ ಅದು ತಗೋ ಮಗ, ಇಲ್ಲ ಅಂತಂದ್ರೆ ಯೂಸ್ ಮಾಡಿರೋದನ್ನೇ ಸೋಪ್ ಯೂಸ್ ಮಾಡ್ತೀನಿ ಅಂದರೆ ಅಲ್ಲಿರೋದನ್ನೇ ಯೂಸ್ ಮಾಡು. ಮೆಡಿಮಿಕ್ಸ್ ಐತೆ ಅಲ್ಲಿ. ಹಾಂ, ಅವನ ಇಟ್ಕೊಳ್ಳಿ, ಜೋಬ್ಗೆ ಇಟ್ಕೊಳ್ಳಿ. ಇಟ್ಕೊಳ್ಳಿಲ್ಲ ಅಂತಂದರೆ ಕೊಡಿ, ಪರ್ಸ್ಗೆ ಇಟ್ಕೊತೀನಿ. ಈಗ ರೆಡಿಯಾಗಿ ಫಟಾಫಟ್ ಅಂತ ಹೊರಡಬೇಕು. ಎಲ್ಲೆಲ್ಲೆಲ್ಲ ಹೋಗ್ತಿದ್ದೀವಿ, ಯಾವ್ಯಾವ ಪ್ಲೇಸ್ ಎಲ್ಲ ಕವರ್ ಮಾಡ್ತೀವಿ ಗೊತ್ತಿಲ್ಲ ನಮಗೂ ಕೂಡ. ಒಂದಷ್ಟು ಪ್ಲೇಸ್ಗಳನ್ನ ಗೆಸ್ ಮಾಡಿದ್ದೀವಿ. ಹಾಗೆ ಡ್ರೈವರ್ಗೂ ಕೂಡ ಹೇಳಿದ್ದೀವಿ. ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ಅಕ್ಕ ಫ್ಯಾಮಿಲಿ ಮತ್ತು ನಮ್ಮ ದೊಡ್ಡಪ್ಪನ ಮಗಳು, ಅಂದರೆ ಅವಳು ಕೂಡ ಅಕ್ಕನೇ, ಇಬ್ಬರು ಅಕ್ಕಂದ್ರು ಫ್ಯಾಮಿಲಿ ಕೂಡ ಬಂದಿದೆ. ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದೀವಿ ಟ್ರಿಪ್ಪಿಗೆ. ಸೊ let's enjoy. ನೋಡೋಣ ಹೆಂಗಿರುತ್ತೆ ಇವತ್ತಿನ ದಿನ, ಆನಿವರ್ಸರಿ ಎಲ್ಲ ಹೆಂಗಾಗುತ್ತೆ ನೋಡಬೇಕು. ಇವಾಗ ಪಟಾಪಟ್ ಅಂತ ರೆಡಿ ಆಗಿಬಿಟ್ಟು ಹೊರಡೋದೊಂದೇ ಬಾಕಿ.
ಅದಿಟ್ಬಿಟ್ಟು ಬನ್ನಿ.
ಇಡಪ್ಪ.
ನಿಮ್ಮ ಅಪ್ಪ ಅದನ್ನ ಇಟ್ಟೇ ಬರೋದು. ಸೊ ನಾನು ಹಸ್ಬೆಂಡ್ಗೋಸ್ಕರ ನಾನು ತಗೊಬಂದಿರೋಂಥ ಗಿಫ್ಟ್ ಇಲ್ಲಿದೆ. ಟಂಟರಾನ್ ವಾಚ್, Titan watch.
ಈಗ ಹೇಳ್ತೀನಿ, ಇವಾಗ ಈ ಬಟ್ಟೆ ತಂದು ನನಗೆ ಇಷ್ಟ ಇಲ್ಲ ಅಂತ ಅದನ್ನೇ ಕೇಳ್ತೀನಿ.
ಬನ್ನಿ ನೋಡಿ ಸರ್, ನಾನು ನಿಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಕರೆಕ್ಟಾಗಿ ಹೇಳೋದೇನಿಲ್ಲ.
ಬನ್ನಿ.
ಯಾರ್ದ ಇದು?
ಅವ್ನು ಯಶುದು.
ಎಷ್ಟದು ಇಕ್ಕಳಕ್?
ಇಲ್ಲಿ ಬನ್ರಿ, ಇಲ್ಲಿ ಬನ್ನಿ. ಟವಲ್ ಬೇಕಾ? ಹೊರಗಡೆ ಹಾಕಿದ್ದೀನಿ, ನಿಂತ್ಕೊಳ್ರಿ.
ಹೌದಾ?
ಬಟ್ಟೆ ಏನಾಗಿದೆ ಸರ್? ಚೆನ್ನಾಗಿ ಕಾಣಿಸ್ತಾ ಚೆನ್ನಾಗಿ ಕಾಣಿಸ್ತೈತೆ ತಾನೇ?
ಹಾ, ಚೆನ್ನಾಗ್ ಕಾಣ್ತಾ ಇಲ್ಲ.
ಅವ್ರಿಗೆ ಇಷ್ಟ ಆಯ್ತಲ್ವಂತೆ ಇದು. ಅವತ್ತು ಹೇಳ್ದೆ ಜೊತೆಲಿ ಹೋಗಿ ತಗೊಳ್ಳೋಣ ಅಂತ.
ಏಯ್.
ಬೇಡ ಬೇಡ ಅಂತ ಅಂದ್ರು.
ಬೇಡ ಬೇಡ ಅಂದ್ರೆ ಈ ಬಟ್ಟೆನೂ ಚೆನ್ನಾಗಿಲ್ಲ. ಆ ರಾಹುಲ್ ಕಟಿಂಗ್ ಮಾಡ್ಸೋನಲ್ಲ, ಆ ಪಾರ್ಟಿ
ಆ ಪಾರ್ಟಿನೂ ಚೆನ್ನಾಗಿಲ್ಲ.
ಆ ಪಾರ್ಟಿನೇ ಚೆನ್ನಾಗಿಲ್ಲ ನೋಡಿ.
ನಾನು ಹೋಗ್ಲಿ.
ನೀನು ಚೆನ್ನಾಗಿಲ್ಲ ಅಂತ.
ಹೋಗ್ಲಿ ಬನ್ನಿ.
ಏ, ವಾಚ್ ಕೊಡೋಗಿಲ್ಲ.
ನೋಡಿ ಸಾ, ವಾಚ್ ತರ್ತೀವಿ, ಹಳೆ ವಾಚ್ ಬಿಸಾಕ್ತಾ ಇದ್ದಾರೆ.
ವಾಚ್ ಓಕೆ, ಒಪ್ಕೋತೀನಿ.
Happy anniversary.
ನಾನು ಇದು ವಾಚ್ ಓಕೆ, ಬಟ್ಟೆ ಯಾಕೆ ಮಾಡಬೇಕು?
ನೀನೇನಪ್ಪ ಗಿಫ್ಟ್ ಕೊಟ್ಟೆ? ಅಮ್ಮ ಗಿಫ್ಟ್ ಕೊಡ್ತು ಸರಿ.
ಯಾರು?
ಅಪ್ಪ ಡ್ರೆಸ್ಗಳು ತಗೊಡ್ತಲ್ಲ.
ಓ, ಈಗ ಕೈಯಲ್ಲಿರೋ ಉಂಗ್ರ ಬಿಚ್ಚಿ ಹಾಕು ಅಮ್ಮಂಗೆ.
5000 ಡ್ರೆಸ್ ಗಿಫ್ಟ್ ಮಾಡಿದ್ದಾರೆ ಆ್ಯಂಡ್ 2000 ಸ್ಲಿಪ್ಪರ್ ಗಿಫ್ಟ್ ಮಾಡಿದ್ದಾರೆ. ಅದನ್ನೆಲ್ಲ ಕೊಡೋಕ್ಕಾಗಲ್ಲ ಅವರು. ಹೆಂಗೆ ತೆಗೆಯೋದು ಅಂತ ಹೇಳಿದ್ದು?
ಪ್ರೆಸ್ ಮಾಡಿ.
Rolex watch.
ಅವ್ನು ಕೂಡ ಪ್ರೆಸ್ ಮಾಡೋ. ಪ್ರೆಸ್ ಮಾಡಿಲ್ಲ.
ನಾನು ಹೇಳ್ದೆ ತಾನೇ, ನೋಡ್ಕೊಂಡು ಇನ್ನೂ ಕಟ್ ಮಾಡಿಸ್ಕೊಳ್ಳಿ ಅಂತ.
ಅವನೇ ಕಟ್ ಮಾಡ್ಬಿಟ್ಟ.
ಬೇಕು ಅಂದರೆ ಇನ್ನೂ ಲೇಯರ್ ಐತಲ್ಲ, ಹಾಕ್ಸಿಸ್ಕೊಳ್ಳಿ ಸಾಕಾಗ್ಲಿಲ್ಲ ಅಂದರೆ, ಅಲ್ವಾ?
ಜಿಪ್ಪೊಳಗಿದ್ದವ್ರ.
ಹಾಗೆ ಎಲ್ಲರೂ ರೆಡಿಯಾಗಿದ್ದಾಯಿತು. ರೆಡಿಯಾಗಿ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ, ಹೊರಟ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಆದಷ್ಟು ಬೇಗ ತಿಳಿಸ್ತೀವಿ. ಈಗ ಫಸ್ಟಿಗೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಅವರೆಲ್ಲ ಇಂಚು ಗಜ, ಇಂಚು ಗಜ ಇಲ್ಲ.
ನೋಡಿ ಫ್ರೆಂಡ್ಸ್, ಹೆಂಗ್ ಮಿಂಚುತ್ತಾ ಇದ್ದಾರೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಹಂಗೆ. ನೋಡಿ ಫ್ರೆಂಡ್ಸ್,
ಈ ಗಲ್ಲಿ ಒಳಗೆ
ಬೇಕು ಬೇಕು ಅಂತ ಹೆಂಗ್ ಬೇರೆ ಆಡ್ತವ್ರೆ ನೋಡಿ ಫ್ರೆಂಡ್ಸ್ ಅವ್ರಿಬ್ರು.
ಬೇಕು ಬೇಕು ಅಂತ ಆಡ್ತಾರೆ.
ಹೌದು ಫ್ರೆಂಡ್ಸ್.
ಹಂಗಾರೆ ಆಡೋರೆಲ್ಲ ಬೇಕು ಬೇಕು ಅಂತಾನೆ ಆಡ್ತಾರ.
ಅಯ್ಯೋ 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 ಅಯ್ಯೋ. ಪ್ರೀತಿ ಬೇಕು ಬೇಕು ಅಂತ ಆಡ್ತಾ ಇಲ್ವಾ ಹಂಗಾರೆ? What happening?
ಈ ಸೆಕೆಂಡ್ ದೇವ್ರು ಕಿತ್ಕೊತಾ ಐತೆ ಬೆಳಗ್ಗೆನೆ.
ಕಾಫಿ ಕುಡಿತಾ ಇದ್ದೀವಿ ಎಲ್ರು.
12, 12 ಕೊಡಿ. ಇಲ್ಲ, ಖಾಲಿ ಆಗ್ಬಿಟ್ಟೈತೆ.
ಮನೇಲಿ.
ಚೆಲ್ ಬೇಡ.
ತಿರುಗ್ಸಪ್ಪ ಕೂತ್ಕೊಳ್ಳಿ.
ತಗೋ ಇದು, ಕೊಡೋದು.
ನೋಡಂಗಿಲ್ಲ.
ಇದು ತಗೊಳ್ಳು.
ನಾವೀಗ ಕೊಡ್ಸಿ ಅಲ್ವಾ? ಕೊಡ್ಸಿ ಅಲ್ಲ ಕಣಕ, ಬಂದಿದ್ದು ಅಲ್ಲಿ.
ಮರ್ಸಿಸ್ಬಿಟ್ಲು ಕಲೆ ಅದೇ ಹೆಸ್ರು. ಕೊಚ್ಚಿನ್ನು.
ಕೊಚ್ಚಿನಲ್ಲ.
ಕೊಚ್ಚಿನ್.
ಕೊಚಿನ.
ಕೊಚಿನ್.
ಕೊಚಿನಿ.
ಕೊಚಿನ್.
ಕೊಚಿನಿ.
ಕೊಚಿನ್ ಏನಕ್ಕ ಮೈಸೂರು ಸೈಡ್ ಹೆಸ್ರಲ್ಲ ಕೊಚಿನ್.
ಕೇರಳ ಸೈಡ್ ಬಂದಿದ್ದೀವಿ ಟ್ರಿಪ್ಪು ಫ್ರೆಂಡ್ಸ್. ಈ ಊರುಗಳು, ಈ ಸೈಡ್ ಊರುಗಳ ಹೆಸರು ನಮಗೆ ಗೊತ್ತಾಗಲ್ಲ.
ಅವಳು ಗೊತ್ತಿಲ್ಲ ಅಂದ್ಬಿಟ್ಟು ನನಗೂ ಮರ್ಸಿಸ್ಬಿಡ್ತಾಳೆ ಫ್ರೆಂಡ್, ಹೆಸ್ರು ಹೇಳ್ದಂಗೆ ನಾನು ನೆನ್ಕೋಬೇಕು. ಅಯ್ಯಯ್ಯೋ,
ಅಲ್ಲಿ ಸ್ಟೇ ಆಗಿದ್ದು ನಾವು ನೈಟು. ಇವಾಗ ಅಲಪಿಗೆ ಬಂದಿದ್ದೀವಿ. ಬೋಟಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತಂತೆ, ಸುತ್ತ ಸೀನ್ಸ್ ಎಲ್ಲ ತೋರಿಸ್ತಾರಂತೆ. ಮತ್ತು ಸ್ಟೇ ಕೂಡ ಅಲ್ಲೇ ಇದೆ ಅಂತೆ ನೈಟು. ಸ್ಟೇ ಬೇಕಿದ್ರೆ ಆಗ್ಬೋದು, ಇಲ್ಲ ಅಂತ ಅಂದರೆ ರಿಟರ್ನ್ ತಂದು ಬಿಟ್ಕೊಡ್ತಾರಂತೆ. ಒಂದಿಷ್ಟೊತ್ತು ಸೀನ್ ಎಲ್ಲ ತೋರಿಸ್ಬಿಟ್ಟು ನೋಡೋಣ. ಎಲ್ಲರೂ ಗಂಡಸ್ರುಗಳೆಲ್ಲರೂ ನೋಡ್ಕೊಂಡು ಮಾತಾಡ್ಕೊಂಡು ಬರೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ನಾವು ವೇಟ್ ಮಾಡ್ತಾ ಇದ್ದೀವಿ ತಾನೇ. ಏನಾರ ಮಾತಾಡ್ಬೇಕು ತಾನೇ? ನಾನು ಒಬ್ಬಳೇ ಮಾತಾಡ್ತೀನಿ, ಜೊತೆಗೆ ಏನಾದರೂ ವಾಯ್ಸ್ ಹ್ಞೂ, ವಾಯ್ಸ್ ಕೊಡಬೇಕು ಏನಾದರೂ.
ನಾನು. ನೀವು ಮಾಡ್ತಾಳೆ ಅಂತ.
ಸೆಕೆ, ತುಂಬ ಸೆಕೆ ಐತೆ, ಮೋಡ ಕವಿದ ವಾತಾವರಣ ಐತೆ. ನಿನ್ನೆ ಬರಬೇಕಾದ್ರೆ ಮಳೆ ಹೋಯ್ತು, ಆದರೂ ಸೆಕೆ ಎಷ್ಟೊಂದು ಸೆಕೆ ಐತೆ ಅಂತಂದರೆ, ಲಾಸ್ಟ್ ಟೈಮು ಊಟಿ ಕೊಡೈಕೆನಾಲ್ಗೆ ಹೋದಾಗ ಗಡಗಡ ಗಡಗಡ ಅಂತ ನಡುಗ್ತಾ ಇದ್ವಿ. ಯಾವ ಜಾಕೆಟು, ಗ್ಲೌಸು, ಸಾಕ್ಸು ಏನು ಹಾಕೊಂಡಿದ್ರು ಆ ಚಳಿನ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಸೆಕೆನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಅಷ್ಟೊಂದು ಸೆಕೆ ಆಗ್ತೈತೆ. ನೋಡೋಣ, ಬೋಟಿಂಗ್ ಹೋದ್ಮೇಲಾದ್ರೂ ಸ್ವಲ್ಪ ಕೂಲ್ ಕೂಲ್ ಚಿಲ್ ಚಿಲ್ ಅಂತ ಅನ್ಸುತ್ತೇನೋ, ನೋಡ್ಬೇಕು. ಕಾದು ನೋಡುಮ. ಮಾತಾಡಕ ಏನಾರ ವಾ.
ಇವತ್ತು ಇವಳ್ದು ವೆಡ್ಡಿಂಗ್ ಆನಿವರ್ಸರಿ ಫ್ರೆಂಡ್ಸ್, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, wish you happy wedding anniversary.
ನಾನು ಆಲೆ ಬೆಳಗ್ಗೆನೆ ಹೇಳ್ಕಂಡೆ. ಅದ್ ನೋಡಿ ಫ್ರೆಂಡ್ಸ್, ಅದು ನಯನ ಸುಮ್ ಸುಮ್ನೆ ನಗೀತದೆ, ಹೋಗಿ ಬಂದು ನಗೀತದೆ. ಬಿದ್ದೋದಿಯೇ ಗುಂಡಿ ಒಳಕ್ಕೆ ನಗಾಡ್ಕೊಂಡ್ ನಗಾಡ್ಕಂಡು. ನೆನ್ನೆ ಹೆಂಗೋ ನೀರ್ ಕುಡಿಬೇಕಾದ್ರೆ ನತ್ತಿ ಹತ್ತಿ ಕೆಂಬಿದ್ಕೆ ಕಡಿಮೆ ಮಾಡ್ಕೋಬೋದಾಗಿತ್ತು. ಬಿದ್ರೆ ಏನ್ ಮಾಡ್ಬಿಡೋದು ನಗಾಡ್ಕ ನಗಾಡ್ಕಂಡು.
ಅವಳ ನನ್ನ ಅಮ್ಮ ಈಗ ಅಂತ ಹೊಡಿಬೇಕು ಅಂದ್ರೆ ಬಿಳಿ ಅಂತ ಅವಳು ನನ್ನ.
ಏ ಬೀಳು ನೀನೆ, ನಿನ್ನ ಹೈಟಿಗೆ ಸರಿ ಹೋಯ್ತದೆ ಬೀಳು. ನಮ್ಮ ಹೈಟ್ಗೆ ನಾವು ಇನ್ನೊಸಿ ದೊಡ್ಡ ದುಡಿಕೋಯ್ತೀವಿ ತಾನೇ?
ಹಾಳಾಗಿರ್ಬೇಕು ಬಿಳಿ ದೊಡ್ಡಮ್ಮ.
ಏನಂತೆ?
ಲೋಬಿಯ ಅಂದ್ರು ಒಂದು ಏನಿಲ್ಲ.
ನಮಗೆ ಕನ್ನಡ ಬೇರೆ ಏನಕ್ಕೆ ಬರಲ್ಲ.
Not understanding language Kannada. Vlog, ಹಾಂ, ಯೂಟ್ಯೂಬ್ ಚಾನಲ್.
ವ್ಲಾಗ್ ಅಂತನಾ?
ವ್ಲಾಗ್, ವ್ಲಾಗಿಂಗ್ ಮಾಡ್ತಾ ಹಾಂ, ವ್ಲಾಗಿಂಗ್ ಮಾಡ್ತಾ.
ವ್ಲಾಗಿ ಅಂತ. ಬೋಟಿಂಗ್ ಬುಕ್ ಆಯಿತು.
ಅವಳು ಜಾಗ ಕೊಡಿ.
ಫೈನಲಿ ಇವಾಗ ಹೋಗ್ಬೇಕು. ಹೋಗುವಷ್ಟರಲ್ಲಿ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ತಿಂಡಿಗೆ ನಮ್ಮ ಕಡೆ ಈ ಥರ ಇಡ್ಲಿ ದೋಸೆ ಏನು ಸಿಗ್ತಾ ಇಲ್ಲ. ನಿನ್ನೆಯಿಂದ ಜಸ್ಟ್ ಪರೋಟ ಚಪಾತಿ ಇದನ್ನ ತಿಂದು ತಿಂದೆ ಸಾಕಾಗೋಗೈತೆ. ಈಗಲೂ ಪರೋಟಾನೇ ತಿನ್ಬೇಕು. ಊಟದ್ದೇ ಪ್ರಾಬ್ಲಮ್.
ಇನ್ನೇನು ಬೇಡ, ಅಲ್ಲೇನು ಲಗೇಜ್ ಬೇಡ ಇನ್ನ.
ಅವೇನು ಬೇಡ.
ಸಾಕು ಅಷ್ಟೇ.
ಪ್ಲೇಸ್ಗಳೇ ತೋರ್ಸಲ್ಲ ಆಮೇಲೆ.
ಅಲ್ಲ,
ಹಾಂ.
ಅಲ್ಲೇ ಇದ್ ಬಿಡಿ ಸುಮ್ನೆ. ಬರಕ್ ಯಾಕೆ ಹೋಗ್ತೀರಿ? ಅಲ್ಲಿ ಹೋಗಿ ಪ್ಲೇಸ್ ಅಲ್ಲಿ ಬದ್ನೆಕಾಯಿ ನೋಡಿದ್ರೆ ದುಡ್ಡು ಕಟ್ಬಿಟ್ಟು.
ಅವಣ್ಣ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಇತ್ತಲ್ಲ ಫೋನಲ್ಲಿ.
ಏಕ್ ತಾರೀಕು ಹೋಗೋರ?
ಈ ತಲೆ ರೌಂಡ್ ರೌಂಡ್ ಅವು ಮಡಗಿರೋದು.
ನೀವು ಆಟ ಆಡ್ಬೇಡಿ, ಕೂತ್ಕೊಳ್ಳಿ. ನಡ್ಕೊ ಹೋಗಿ. 2 ಕಿಲೋಮೀಟರ್ ಐತೆ.
ಅಂದ್ರೆ ಒಟ್ಟಿಗೆ ಮಾತಾಡಿದ್ರೆ ಹಂಗೆ ಆಗೋದು ಅದು. ಅವ್ರು ಹಂಗೆ ಹೇಳಿರ್ತಾರೆ ಹೋಗ್ಬೇಡ ಅಂತ.
1 ಅವರ್ ವೇಟ್ ಆದ್ರೆ, ಲೇಟ್ ಆದ್ರೆ 1 ಅವರ್ ಕಟಿಂಗ್ ಮಾಡ್ತಾನೆ ಅಲ್ಲಿ. ಅಲ್ಲಿ ತೋರ್ಸೋ ಪ್ಲೇಸ್ಗಳ.
ನಾವ್ ಎಷ್ಟು ಹೋಗ್ತೀವಿ ಬೆಳಗ್ಗೆ ಅಷ್ಟೊತ್ತು ನಾವು ಕೊಟ್ಟ ಮೇಲೆ ಅಲ್ಲೇನು ನಾವು ಚೆನ್ನಾಗದೆ AC ಅಂತ ಕುಂತ್ಕೊಂಡಾಗ
ಸುಮ್ನೆ ಕರ್ಕೊ ಬಂದರೆ ಇಂಥ ಪ್ಲೇಸ್ಗಳು ತೋರಿಸ್ತಾನೆ. ನಾವು ಹೋಗ್ತಾ ಇರೋದು ಸುಮ್ನೆ ನೀರೊಳಿಕ.
ಅಲ್ಲ ಈಗ ಲೇಟ್ ಆಗೋದ್ರೆ ಬೆಳಗ್ಗೆ
ಹಂಗಿಲ್ಲ, ಹಂಗಿಲ್ಲ.
ಇಲ್ಲ.
9 ಗಂಟೆ ಕ್ಲೋಸ್. ಅದೇನು ಹೇಳಿದ್ರು, 9 ಗಂಟೆ. ನೀವು ಎಷ್ಟೊತ್ತಿಗಾರ ಹೋಗಿ 9 ಗಂಟೆ.
ಕ್ಲೋಸ್ ಅಂದ್ರೆ ಕ್ಲೋಸ್.
ಹಾ. ಕ್ಲೋಸ್.
ನಾವಿವಾಗ ಬಂದ್ವಿ, ರೀಚ್ ಆದ್ವಿ ಬೋಟಿಂಗಿಗೆ. ಒನ್ ಡೇ ಫುಲ್ ಸ್ಟೇ ಆಗೋಣ ಅಂತ ಹೇಳಿ ಎಲ್ಲರೂ ಡಿಸೈಡ್ನ ಮಾಡ್ಕೊಂಡು ಬಂದ್ವಿ. ಆಲಪಿಯಲ್ಲಿರುವಂಥ ಬೋಟಿಂಗ್ ರೇಸ್ನಲ್ಲಿ ಬಂದು ಇವಾಗ ಸದ್ಯಕ್ಕೆ ರೀಚ್ ಆದ್ವಿ. ಎಲ್ಲನೂ ನೋಡ್ತಾ ಇದ್ದೀವಿ ಹೆಂಗಿದೆ ಅಂತ ಹೇಳಿ. ಬಂದ ತಕ್ಷಣ ತುಂಬ ಅಂದರೆ ತುಂಬಾ ಎಕ್ಸೈಟ್ ಆಗಿದ್ವಿ ಆ್ಯಂಡ್ ತುಂಬ ಖುಷಿ ಕೂಡ ಆಯಿತು. ಎಲ್ಲನೂ ನೋಡ್ತಾ ಇರ್ಬೋದು ನೀವು. ಬೋಟಿಂಗ್ನಲ್ಲಿ ಇರುವಂಥ ವ್ಯವಸ್ಥೆಗಳು ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ರೂಮ್ ಸ್ಪೆಷಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂದು 3 ಮೆಂಬರ್ಸ್ ಮಲ್ಕೊಳ್ಳೋಕ್ಕೆ ಆರಾಮ್ ಕಂಫರ್ಟಬಲ್ ಅನಿಸುವಂಥ bed and attach washroom and window ಕೂಡ ಇದೆ. ವಿಂಡೋ ಓಪನ್ ಮಾಡಿದ್ರೆ ರೂಮ್ನಲ್ಲೇ ಕುತ್ಕೊಂಡು ಫುಲ್ಲು ಬೀಚೆಲ್ಲ ನೋಡ್ಬೋದು, ಅಷ್ಟು ಚೆಂದ ಅನ್ನಿಸ್ತು.
ಆ್ಯಂಡ್ ನಾವು ಬಂದು 3 ಫ್ಯಾಮಿಲಿ ಬಂದಿರೋದ್ರಿಂದ 3 ಬೆಡ್ರೂಮ್ಸ್ ಇರುವಂಥ ಬೋಟಿಂಗ್ನ ಬುಕ್ ಮಾಡ್ಕೊಂಡಿದ್ದು. ಅದ್ರ ಜೊತೆಗೆ ಅಲ್ಲೇ ಕಿಚನ್ ಸೆಟಪ್ ಕೂಡ ಮಾಡ್ಕೊಂಡಿದ್ರು. ಅಡುಗೆ ಎಲ್ಲ ಫುಲ್ಲು 3 ಟೈಮ್ಸ್, ಮಧ್ಯಾಹ್ನ ಆ್ಯಂಡ್ ನೈಟ್ ಮತ್ತು ಮಾರ್ನಿಂಗ್ ಟಿಫನ್ ಇಷ್ಟು ಕೂಡ ಅವರು ಕೊಡುವಂಥದ್ದು. ನಾವು ಬಂದು ಬೆಳಿಗ್ಗೆ ತಿಂಡಿ ತಿಂದ್ಕೊಂಡು ಬೋಟಿಂಗಿಗೆ ಬಂದಿದ್ದು. ಇನ್ನು ಮಧ್ಯಾಹ್ನ ಊಟ ಕೊಡ್ತಾರೆ, ಮತ್ತು ರಾತ್ರಿ ಊಟ ಕೊಡ್ತಾರೆ, ಮತ್ತು ಬೆಳಗ್ಗೆ ಟಿಫನ್ ಮಾಡಿಕೊಂಡು ಹೊರಡುವಂಥದ್ದು. ಇಷ್ಟು ವ್ಯವಸ್ಥೆ ಕೂಡ ಇಲ್ಲೇ ಇರುತ್ತೆ. ಅದ್ರ ಜೊತೆಗೆ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಕೂಡ ಇರುತ್ತೆ. ಇವಾಗ ಬಂದು welcome ಡ್ರಿಂಕ್ನ ಸರ್ವ್ ಮಾಡ್ತಾ ಇದ್ದಾರೆ. Welcome ಡ್ರಿಂಕ್ಗೆ ಬಂದು ಜ್ಯೂಸ್ನ ಕೊಡ್ತಾಯಿದ್ರು. ಎಲ್ಲನೂ ತುಂಬ ಅಂದರೆ ತುಂಬಾ ಚೆಂದ ಅನ್ನಿಸ್ತು ಆ್ಯಂಡ್ ಖುಷಿ ಕೂಡ ಆಯಿತು. ಫುಲ್ ಡೇ ಎಂಜಾಯ್ ಮಾಡ್ಬೋದು, ಇನ್ನೇನಿಲ್ಲ ಪ್ರಾಬ್ಲಮ್ ಅಂತ ಕೂಡ ಅಂದ್ಕೊಂಡ್ವಿ. ನೋಡ್ತಾ ಇರ್ಬೋದು ಬೋಟಲ್ಲಿ ಕಿಚನ್ ಹೆಂಗಿದೆ ಅಂತ ಹೇಳಿ ಅಂದ್ಕೊಂಡ್ವಿ. ಆ್ಯಂಡ್ ನೋಡಬೇಕು ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ, ಹೆಂಗಾಯಿತು ಅದನ್ನು ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ.
ಮನೆ ಕಟ್ಟಿ ಕೋಟಿಗಟ್ಟಲೆ ಮನೆ ಕಟ್ಟಿ ಯಾಕಪ್ಪ?
ಇಲ್ಲೆಲ್ಲ ವಿಡಿಯೋ ಮಾಡ್ಕೋಬೋದಲ್ಲ ಬೇಕಾದ್ರೆ ನಾನು ನಿಂತ್ಕೊಂಡು.
ಮಾಡ್ಬೋದು ಮಾಡ್ಬೋದು. ಚೆನ್ನಾಯ್ತಾ?
ಮಾಡ್ಬಿಡಿ ಸಾಕು ನಮ್ಗೆ ಮೈದಾನಿಗೆ ಒಂದು.
ಅಲ್ವಾ?
ಸುಮ್ಮನೆ ಮನೆ ಮಾಡಕ್ ನಮ್ಗೆ
ಆಚೆ ಹಿಡಿಬೇಡ, ಒಳಗೆ ಆಚೆ ಹಿಡಿಬೇಡ.
ಅಪ್ಪ ಹೆಂಗೈತೆ ಅಪ್ಪ ಆಮೇಲೆ ಮಾಡೋರಿ ಬನ್ನಿ ರಮೇಶಪ್ಪ. ಈ ಪೃಥ್ವಿ ಏನಾಯ್ತು?
ಹೈಟ್ ಜಾಸ್ತಿ ಇತ್ತು ಅಲ್ಲಿ. ಬಿಡು, ನಿನ್ ಹೈಟ್ ಸರಿಯಾಗೈತೆ, ನಿನ್ಗೇನು ಹೈಟ್ ಇಲ್ಲ ಅಂದ್ರೆ.
Double bedroom. ಆಮೇಲೆ
ಅವರು ಆಕ ಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ರು, ನಾವು ತಗೋಬೇಕಂತೆ.
ನಿಮ್ಮನ್ನು ಇದು ಅದೇ ಒಂದೇ ಒಂದು ಬೆಡ್ರೂಮ್.
ಡಸ್ಟ್ಬಿನ್ ಬಕೆಟ್ ಅಲ್ಲಿ ಕೆಳಗೆ ಕೆಳಗೆ ನೋಡೋ ಒಂದು
ನೀರು ಅದೇ ಕಲ್ ಕುಶಿತ ಆಗೋದು.
ಅಲ್ಲಿ ಅಮ್ಮ, ಅದು ಸ್ಪೀಡ್ ಬೋಟ್ ಅಮ್ಮ, ಎಷ್ಟು ಸ್ಪೀಡ್ ಹೋಯ್ತದೆ ಅಂತೀರಾ? ಹೈದರಾಬಾದ್ ಅಲ್ಲಿ ಬೋಟಿಂಗ್ ಹೋಗಿದ್ರು.
ಅಲ್ಲಿ ಡಸ್ಟ್ಬಿನ್ ಮಗ. ಬಿಡು, ಹಾಕ್ತೀನಿ.
ಖುಷಿ, ಸಿಪಿನ್ ಇಸ್ಕಬಾ.
ಬಿಡು.
ವ್ಯಾನಿಟಿ ಬ್ಯಾಗ್ ಎತ್ಕೊಬರ ಕೆಳಗೆ. ವ್ಯಾನಿಟಿ ಬ್ಯಾಗ್ ಎತ್ಕೊ ಬಂದಿನ.
ಮಳೆಗಾಲದಲ್ಲಿ ಮೇಲೆ ಬರಕ್ಕಾಗಲ್ಲ, ಯಾಕಂದ್ರೆ ಮಳೆ ಎತ್ತು ಹೊಡಿತಲ್ಲ.
ಟಾರ್ಪಲ್ ಬಿಡ್ತಾರೆ.
ಆಮೇಲೆ ಅಲೆ ಹೊಡೆದಾಗ
ಬಿಡ್ತಾರೆ.
ಅಲೆ ಹೊಡಿಬೇಕಾದ್ರೆ ಭಯ ಇದು.
ನಮ್ಮೂರಲ್ಲಿ ಎಲ್ಲಿದ್ದದು ಹಿಂಗೆ.
ನಮ್ ಕೂರ್ಗಳಿ ಕೆರೆ ಕುಟ್ಕೊಂಡ್ಬಿಟ್ಟು ಬನ್ನಿ ಬನ್ನಿ, ಅದನ್ನ ಮುಚ್ಚಾಕಿದ್ರು.
ಹಾಗೆ ಸ್ಟಾರ್ಟಿಂಗ್ ಹೋದಾಗಲೇ ಆಗಲೇ ಹೇಳ್ದಂಗೆ ಎಲ್ಲರೂ ಸಖತ್ತಾಗೇ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಥ್ರಿಲ್ಲಿಂಗ್ ಆಗಿತ್ತು ಬೋಟಿಂಗ್. ಆ್ಯಂಡ್ ತುಂಬ ಸುತ್ತ ಕಾಣ್ತಿರುವಂಥ ವ್ಯೂ, ನೇಚರ್, ಸೀನರಿಗಳೆಲ್ಲ ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿದ್ವು. ಎಲ್ಲರೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಜಾಲಿಯಾಗೇ ಇದ್ವಿ. ಇನ್ನು ಮಕ್ಳನ್ನಂತೂ ಹಿಡಿಯಂಗೆ ಇರಲಿಲ್ಲ. ಹಾಡು, ಡ್ಯಾನ್ಸು, ಫೋಟೋಸು, ವೀಡಿಯೋಸು ಅಂದ್ಕೊಂಡು ಮಾಡ್ಕೊಂಡಿದ್ದೆ, ಮಾಡ್ಕೊಂಡಿದ್ದು, ಮಾಡ್ಕೊಂಡಿದ್ದೆ, ಮಾಡ್ಕೊಂಡಿದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಆ್ಯನಿವರ್ಸರಿ ಸ್ಪೆಷಲ್ ಅಂತ ಹೇಳಿ ಅಕ್ಕ ಮಕ್ಕಳು ಎಲ್ಲರೂ ಕೂಡ ಅಲ್ಲೇ ಹೋಗಿ ಕೇಕ್ನು ಕೂಡ ಬೈ ಮಾಡ್ಕೊಂಡು ಬಂದರು. ಬಟ್ ರೇಟ್ ಕೇಳಿ ತುಂಬ ಅಂದರೆ ತುಂಬಾ ಶಾಕ್ ಆಯಿತು. ಅದೇನು 1 ಕಿಲೋನೂ ಇರಲಿಲ್ಲ ಅಂತ ಅನ್ಕೋತೀನಿ ಕೇಕು. ಅದಕ್ಕೆ 1000 ಸಮಥಿಂಗ್ ಎಷ್ಟೋ ಕೊಟ್ರಂತೆ. ಟೇಸ್ಟ್ ಚೆನ್ನಾಗಿತ್ತು, ಬಟ್ ಕಾಸ್ಟ್ ತುಂಬ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಆದರೂ ನಮ್ಮ ಆ್ಯನಿವರ್ಸರಿನ ಇಲ್ಲೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳಿ ನಮಗೂ ಹೇಳ್ದೆ ಅವರು ಹೋಗಿ, ಅದಕ್ಕೋಸ್ಕರ ಭಾವನ ಕೈಲಿ ಬೈಸ್ಕೊಂಡ್ರು ಕೂಡ ಜೊತೆಗೆ. ಯಾಕೆ ಅಂತಂದರೆ 1 hour, half an hour, 1 ಅವರೇ ಲೇಟ್ ಆಯಿತು. ಆಟೋ ಮಾಡಿಕೊಂಡು ಕೇಳಿಕೊಂಡು ಹೋಗಿ ತೊಗೊಬಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡ್ರಲ್ಲ, ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಸ್ವಲ್ಪ ಹೊತ್ತು ಬಂದು welcome drink ಎಲ್ಲ ಆದಮೇಲೆ, ಸ್ವಲ್ಪ ಮಕ್ಳುಗಳಿಗೆ ಸಮಾಧಾನ ಅನ್ಸಿದ್ಮೇಲೆ ಕೇಕ್ ಕಟಿಂಗ್ ಕೂಡ ಮಾಡಿದ್ವಿ. ಒಟ್ಟು ಒಂದು ರೀತಿನಲ್ಲಿ ಬಂದ ತಕ್ಷಣ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಥ್ರಿಲ್ಲಿಂಗಾಗಿ ಕೂಡ ಇತ್ತು.
ಇನ್ನೊಂದು ಹಚ್ಚು, ಕೈ ಸುಟ್ಕೊಂಡಿತ್ತು.
ಬಟ್ಟೆಗೆಲ್ಲ ಮೆತ್ತಿ ಹೇಳ್ತೀನಿ. ಮೆಟ್ಲ ಮೆಟ್ಲ ತಲೆ ಕೆಟ್ಟ.
ಹೊಡಿತೀನಿ, ಈಗ ಹೊಡಿತೀನಿ.
ಸಾಂಬಾರ್ ಹಾಕ್ಲಾ? ಸಾಂಬಾರ್. ಮಿಂಚು, ಮೀನ್ ತಿನ್ನೋರ್ಗೆ ಐತದೆ ತಕೊಳ್ಳಿ, ಐತದೆ ತಕೊಳ್ಳಿ ಅನ್ಬೇಡ.
ತಿನ್ನವ ಪಲ್ಯಕ್ಕೇನು.
ನನಗೆ ಬರೀ ಮೀನ್ ಹಾಕಿ ಸಾಕು, ನಂಗೇನು ಬೇಡ. ಅಮ್ಮ, ನಂಗ್ ಮೀನ್ ಹಾಕಿ ಸಾಕು.
ಮೀನು, ಸಾಂಬಾರ್, ಅನ್ನ.
ಪಲ್ಯ ಬೇಡಮ್ಮ.
Fish, fish.
ಪಲ್ಯ, ಪಲ್ಯ.
Fish, fish.
ಏನು ಬೇಡ, ಬರೀ ಫಿಶ್ ಹಾಕಿ ಸಾಕು. ನಂಗೆ ಏನು ಬೇಡ, ಬರೀ ಫಿಶ್ ಹಾಕಿ.
ಹೇಳಿ ಬಾಬಾ, ಬಾಬಾ.
ಅನ್ನ, ಸಾರು, ಪಲ್ಯ, ಹಪ್ಪಳ, ಫಿಶ್, ಫಿಶ್.
Fish, fish.
ಪುಟಿ, ಅವ್ರಿಗೆ ಏನೇನ್ ಬೇಕು ಬಡ್ಸ್ಕೊತಾರೆ. ನೀನು ತಟ್ಟೆ ತಗೊಂಡ್ ಹಾಕು.
ಮೀನುಗಳು.
ಅಪ್ಪ, ಯಾವ ಚೆನ್ನಾಗೈತೆ ಹೇಳಿ, ನಾನು ಹಾಕೊಳಕ್ಕೆ. ಸಾಂಬಾರ್ ಚೆನ್ನಾಗೈತೆ, ರಸಂ ಚೆನ್ನಾಗೈತೆ ಅಂತ.
ಸಾಂಬಾರ್ ಚೆನ್ನಾಗೈತೇನ್ರಿ? ಚೆನ್ನಾಗೈತೆ ಅಂತ ಗಟ್ಟಿ ಸಾಂಬಾರ್ ಅಲ್ವಾ?
ಏನ್ ಬೇಕು? ಸಾಂಬಾರ್ ಹಾಕ್ಲಾ? ಸಾಕಾ?
ಎಲ್ಲ ಆಯ್ ಮಾಡ್ರು, ಫೋನ್ ತಂದ್ರೆ ಹಂಗೆ ಕೂತ್ಕೊತೀರಲ್ಲ. ಊಟ ಚೆನ್ನಾಗೈತಾ ರಾಜ್?
ಇಲ್ಲಿ ನಿಲ್ಲಿಸ್ತಾರೆ ಇಲ್ಲಿ.
ರಾಜ್, ಅನ್ನ ಹಾಕೊಂಡಿಲ್ಲ ನೀನು, ಫಿಶ್ ತಿಂತ ಇದೀಯ ಬರಿಯಾ? ನೈನಾ, ಅದನ್ನ ತೆಸ್ಕೊಬಿಟ್ಟಿಯ ಮೇಲೆ ನೈನಾ.
ತಲೆ ಮೇಲೆ ತೆಗಿ. ತಲೆ ಮೇಲೆ ಊಟ ಊಟ ಮಾಡೋಂಗೆ ಹಾಕಬಾರ್ದು ತಲೆ ಮೇಲೆ ಎನ್ನುವೆ. ಕಟ್ತಾರೆ ಮರ್ಕೆಗ ನೆಳ್ಳಲ್ಲಿ ಉಣ್ಲಿ ಅಂತ.
ಅಯ್ಯೋ, ಇಲ್ಲೇನು ಬಿಸಿಲು.
ಅಲ್ಲಿ ಕಟ್ತಾರೆ.
ಅವ್ರು ಊಟ ಮಾಡ್ಬಾರ್ದಾ?
ಗ್ಯಾಸ್ ಎತ್ಕೊಳಕಲ್ಲ.
ನೀವು ವಾಯ್ಸ್ ಓವರ್ ಕಟ್ಕೊಳ್ಳಿ.
ಬುಡಮ್ಮ, ನಾನು ಖಾರ ಜಾಸ್ತಿ ಆಗ್ತಿದೆ ಸ್ವಲ್ಪ. ಉದುರ್ಸ್ಕೊಂಡು ತಿನ್ಕೊಂಡು ಇದ್ರಲ್ಲಾದ್ರೂ ಉಪ್ಪು ಖಾರ ಬರ್ಲಿ ಅದಕ್ಕೆ.
ಮೈಸೂರು.
ಅಮ್ಮ, ಮನೆಗಳೆಲ್ಲ ನಿಲ್ಲಿಸೇ ಏನಮ್ಮ, ಸುಮ್ಮನಿರಮ್ಮ, ಇವ್ರು ನಿಲ್ಸಿಕ್ಕಿಲ್ಲ ಅಷ್ಟೇ.
ಈ ಕಡೆ ಅವರು, ನಾವು ಆ ಕಡೆ ಕೆಲವು ಬೋಟ್ ಬಂದಿದ್ವಲ್ಲ, ಅವ್ರ ಆಪೋಸಿಟ್ ಅಲ್ಲಿ ಬಂದಿದ್ದು. ಈಗ ಹೋಯ್ತಾರೆ ಈ ಕಡೆ.
ಸೈಡ್ ಮಾಡಿ ಅಣ್ಣ ಗಾಡಿಯೋ.
ಅಬ್ಬಾ, ಇದು ಇಳಿಬೋದು ಕೇಳಪ್ಪ.
ಅಲ್ಲಿ ಕಪಾಲ ಹಾಕೋಲ್ಲ, ಅಲ್ಲಿ.
ಇರು, ಸಾಕು.
ಅಮ್ಮ, ಇರಮ್ಮ.
ನಿಮ್ಮ ಪಾಡಿಗೆ ನೀವು ಮಾಡಿ, ಆನ್ ಮಾಡಿಬಿಟ್ಟಿದ್ದೀನಿ.
3, 3, 2, 1, go.
Tea break and snacks.
ಒಂದು ವಿಡಿಯೋ ಮಾಡ್ತಾರೆ ಮೇಲಿಂದ ಮಾಡೋದು.
ಇದಕ್ಕೇನು ಕಮ್ಮಿ ಇಲ್ಲ, ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಡೋಣಂತೆ. ಏನ್ರಿ ಮಾಡಿಸ್ಕೊಂಡ್ರಿ? ಏನು ಮಾಡಿಸ್ಕೊಂಡ್ರಿ? Coffee and snacks. ಟೀಯಾ ಕಾಫಿಯಾ?
ಯಾವ ಕಾಫಿ ಇದು?
ಇವ್ರು ಫಿಲ್ಟರ್ ಕಾಫಿ ಮಾಡ್ಕೊಂತಾರೆ.
ಸ್ನ್ಯಾಕ್ಸ್ ಬಂದು ಆನಿಯನ್ ಪಕೋಡ.
ಅದನ್ನೇನು ಲೆಕ್ಕಕ್ಕೆ ಮಾಡಿದಾರೆ ಹೆಂಗೆ?
ಚೆನ್ನಾಗೈತ್ ಪಕೋಡ.
ಚೆನ್ನಾಯ್ತಾ?
ನಿಮ್ಮ ಮಮ್ಮಿ ಕಾಫಿ ಇಲ್ಲ.
ಮಮ್ಮಿಗೆ ಈಗ ಏನ್ ಹೇಳುತ್ತೆ ಬೆಳಿಗ್ಗೆ?
ಏ, ಅವ್ರು ಎಲ್ಲ ಮಾಡಿರ್ತಾರೆ, ಹೋಗ್ಲಿ, ಅವ್ರು ಎಲ್ಲರೂ ಮಾಡ್ಬೇಕಾರೆ.
ಹಾಗೆ ಬೋಟಲ್ಲಿ ನಾವು ಸ್ಟೇ ಆಗಿರುವಂತಹ ರೂಮ್ ಎಲ್ಲ.
ಅಲ್ಲಿ.
ನಾನು ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ. ಇದು ನಮಗೆ ಕೊಟ್ಟಿರುವಂಥ ಬೋಟಲ್ಲಿ ನಮಗೆ ಕೊಟ್ಟಿರುವಂಥ ರೂಮ್ ಆ್ಯಂಡ್ ಬೆಡ್ ತುಂಬ ಪೀಸ್ಫುಲ್ ಆಗಿದೆ, ತುಂಬ ಚೆಂದ ಅನಿಸ್ತೈತೆ. ರೂಮಲ್ಲೇ ಕುತ್ಕೊಂಡು ವೀವ್ ಮಾಡ್ಬೋದು, ಬಟ್ ಹೊರಗಡೆ ಇನ್ನೂ ತುಂಬ ಚಂದ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಮೇಲಿದ್ದೀವಿ. ಎದುರು ಬಿಸಿಲು ಜಾಸ್ತಿ. ವಾಶ್ರೂಮ್ ಕೂಡ ಇದೆ, ಅಟ್ಯಾಚ್ ವಾಶ್ರೂಮ್. ಸೆಕೆ ಮಾತ್ರ ವಿಪರೀತ ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಮೇಲೆಗಡೆ ತಣ್ಣೆ ಗಾಳಿ ಬೀಸ್ತಾ ಇದೆ, ಬಟ್ ರೂಮು ನಾವು ಡೋರ್ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದೀವಲ್ವ, ಸಿಕ್ಕಾಪಟ್ಟೆ ಸೆಕೆ. ಎಲ್ಲರೂ ಮೇಲಿದ್ದಾರೆ, ಮೇಲೋಗೋಣ ಇವಾಗ. ಮಕ್ಳ ಕೈಲಿ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಏನಾದರೂ ಮಾಡಿಸಿ.
ಹಾಗೆ ಹಾಡು, ಡ್ಯಾನ್ಸು, ಮೋಜು ಮಸ್ತಿ ಎಲ್ಲ ಮುಗೀತು. ನೋಡ್ತಿದ್ದಂಗೆ ನೈಟ್ ಟೈಮ್ ಕೂಡ ಆಯಿತು. ಎಲ್ಲರೂ ಊಟ ಮಾಡ್ತಿದ್ದಾರೆ. ಊಟಕ್ಕೆ ನೀವು ನೋಡ್ತಾ ಇದ್ದೀರಾ, ಚಪಾತಿ, ದಾಲ್ ಆ್ಯಂಡ್ ರೈಸ್, ಜೊತೆಗೆ ಚಿಕನ್ ಗ್ರೇವಿ, ಬೆಂಡೆಕಾಯಿ ಪಲ್ಯ, ಇಷ್ಟನ್ನ ಊಟಕ್ಕೆ ಕೊಟ್ಟಿದ್ದರು. ಸೊ ಊಟ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂತಂದರೆ, ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ನೀವೇನಾದರೂ ಹೋಗಿ ಕೇರಳ ಸೈಡ್ ಹೋಗಿ ಅಲ್ಲಿ ಬೋಟಿಂಗಿಗೆ ಏನಾದರೂ ಹೋಗ್ತೀನಿ ಅಂತ ಅಂದರೆ, ದಯವಿಟ್ಟು ಟೈಮಿಂಗ್ಸ್ನ ಒಂದು 3-4 ಅವರ್ಸ್ಗೆ ಇಟ್ಕೊಳ್ಳಿ ಸಾಕು. ಒಂದು 3-4 ಗಂಟೆ ಟೈಮಲ್ಲಿ ಅಷ್ಟು ಎಷ್ಟು ಸಾಧ್ಯ ಅಷ್ಟು ನಿಮಗೆ ಸೀನರಿನ ತೋರಿಸ್ಕೊಂಡು ಕರ್ಕೊಂಡು ಬಂದು ವಾಪಸ್ಸು ನಿಮ್ಮ ಪ್ಲೇಸಿಗೆ ಬಿಡ್ತಾರೆ. ಆ ರೀತಿನಲ್ಲಿ ಹೋಗಿ. ಯಾವುದೇ ಕಾರಣಕ್ಕೂ ಅವ್ರು ಹೇಳ್ತಾರೆ ಆ ರೀತಿ ಇರುತ್ತೆ, ಈ ರೀತಿ ಇರುತ್ತೆ ಅಂತ ಹೇಳಿ ಅದನ್ನೆಲ್ಲ ನಂಬ್ಕೊಂಡು ನೈಟ್ ಸ್ಟೇ ಆಗೋದಕ್ಕೆ ಖಂಡಿತವಾಗ್ಲೂ ಹೋಗಬೇಡಿ. ಒಂದು 5-6 ಓ ಕ್ಲಾಕ್ ತನಕ ಪರವಾಗಿಲ್ಲ, ಅದಾದಮೇಲೆ ಫುಲ್ಲು ಬೋರಿಂಗ್ ಆಗೋಯ್ತು. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಇದ್ದು. ಸೊ ಆದಷ್ಟು ಹೊಸ್ದಾಗಿ ತಿಳ್ಕೊಳ್ದೆ ಹೋಗಬೇಕು ಅಂದ್ಕೊಂಡಿರೋರು ಯಾರಾದರೂ ಇದ್ದರೆ ಬೋಟಿಂಗಿಗೆ ಒಂದು 3-4 ಗಂಟೆ ಟೈಮ್ ಹೋಗಿ ಸೀನರಿನ ನೋಡಿಕೊಂಡು ವಾಪಸ್ಸು ಬಂದು ಬೇರೆ ಎಲ್ಲಾದರೂ ಸ್ಟೇ ಆಗ್ಬೋದು. ತುಂಬ ಅಂದರೆ ತುಂಬಾ ಅದೊಂದು ಸ್ಯಾಡ್ ಫೀಲ್ ಆಗೋಯ್ತು ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then, take care, bye.